Tv one Kannada ವಾಹಿನಿಗೆ ಸ್ವಾಗತ. ನಾನು ಮೈತ್ರಿ ಸಂದೀಪ್. ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಖ್ಯಾತ ಮೂಳೆ ತಜ್ಞರಾದಂತಹ ಮೆಹಬೂಬ್ ಖಾನ್ ಸರ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರ ಕಾರ್ಯವೈಖರಿಯನ್ನ ಹಾಗೆ ಅವರ ಜೀವನ ಕುರಿತು ಅವರೊಟ್ಟಿಗೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ ಮೇಡಮ್.
ಸರ್, ತಾವು ಕೃಷ್ಣರಾಜನಗರ ಪಟ್ಟಣದ ಮುಸ್ಲಿಂ ಬ್ಲಾಕ್ ನಲ್ಲಿ ಹುಟ್ಟಿ ಬೆಳೆದು ಶಿಕ್ಷಣವನ್ನ ಇಲ್ಲೇ ಪೂರೈಸಿ ಪ್ರಸ್ತುತವಾಗೂ ಕೂಡ ಖ್ಯಾತ ಮೂಳೆ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ ತಾವು ಏನ್ ಹೇಳ್ತೀರಾ ಸರ್?
ಮೇಡಮ್, ಇದು ನಾನು ಏನು ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ, ಇದು ನನ್ನ ಪರಂಪರವಾಗಿ ನಮ್ಮ ತಾತ ಮುತ್ತಾತ ಎಲ್ಲ ಮಾಡ್ಕೊ ಬಂದಿರುವಂಥ ಕೆಲಸ ನಾನು ಇವತ್ತು ಮಾಡ್ತಾ ಇದ್ದೀನಿ. ನಾನು ಶಿಕ್ಷಣ ಕೆ ಆರ್ ನಗರದಲ್ಲೇ ಪಡೆದು, ನಾನು S S L C P U C ಇಲ್ಲೇ ಓದಿ, ನಾನು ಬಿ ಎಸ್ ಸಿ ನಾನು ಸೆಂಟ್ ಜೋಸೆಫ್ ಬ್ಯಾಂಗ್ಳೂರಲ್ಲಿ ಮೈಸೂರಲ್ಲಿ ಓದಿ ನಾನು ಇಲ್ಲಿ ಬಂದಿದ್ದೀನಿ. ಬಂದಿದ್ದ ನಂತರ ನಾನು ಬೇರೆ ಕೆ ಹುದ್ದೆಯಲ್ಲಿದ್ದೆ. ನೆಕ್ಸ್ಟು ನಮ್ಮ ತಂದೆ ಕ ಕಾಲ ಆದ ನಂತರ ನಾನು ಈ ಕೆಲಸ ನಾನು ಕಪ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಅದೇ ರೀತಿ ಕೂಡ ಈ ಒಂದು ಕ್ಷೇತ್ರದ ಎಲ್ಲಾ ಜನಾಂಗದವರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ರಿಗೂ ಕೂಡ ಒಂದೇ ರೀತಿಯ ಸೇವೆಯನ್ನ ಒದಗಿಸ್ಕೊಳ್ತಾ ಬರ್ತಾ ಇದ್ದೀರಾ ಸರ್. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ ಸರ್?
ಹೌದು ಮೇಡಮ್, ಇದು ಇದರಲ್ಲಿ ಜಾತಿ ಜನಾಂಗ ಯಾವುದು ಬರಲ್ಲ ಮೇಡಮ್. ಇದರಲ್ಲಿ ಜಾತಿ ಇರೋದೇ ಎರಡು, ಒಂದು ಹೆಣ್ಣು ಒಂದು ಗಂಡಿದೆ. ಇದರಲ್ಲಿ ಜಾತಿ ಎಲ್ಲಿ ಬರ್ತದೆ ಮೇಡಮ್? ನಮ್ಮ ಮಕ್ಳು ಬೇರೆ ನಿಮ್ಮ ಹತ್ರ ಕೊಟ್ಟಾಗ ನಿಮ್ಮ ತತ್ವ ಕಲೀತದೆ, ನಿಮ್ಮ ಮಕ್ಳು ನನ್ನ ಹತ್ರ ಕೊಟ್ಟರೆ ನನ್ನ ತತ್ವ ಕಲೀತದೆ. ಇದರಲ್ಲಿ ಜಾತಿ ಭೇದ ಭಾವ ಮಾಡೋದು ನಾವು ಮನುಷ್ಯ ಅಲ್ಲ. ಇದು ಎಲ್ಲರಿಗೂ ಸರಿ ಸಮಾನವಾಗಿ ನೋಡೋದು ನನ್ನ ಕರ್ತವ್ಯ.
ಸರ್, ತಾವ್ ಈಗಾಗ್ಲೇ ರಾಜಕೀಯ ಕ್ಷೇತ್ರದಲ್ಲೂ ತಮ್ಮನ್ನ ತಾವು ಗುರುತಿಸ್ಕೊಂಡು ಬರ್- ಬರ್ತಾ ಇದ್ದೀರಾ. ಸೊ ಮುಂದಿನ ನಿಮ್ಮ ರಾಜಕೀಯ ನಡೆ ಯಾವ ರೀತಿ ಇರುತ್ತೆ ಸರ್?
ಮೇಡಮ್, ರಾಜಕೀಯದಲ್ಲಿ ಇವತ್ತು ರಾಜಕೀಯ ಸ್ಕೌಂಡ್ರಲ್ ಅಂತ ಹೇಳ್ಬೇಕು. ಇದು ರಾಜಕೀಯದಲ್ಲಿ ಇವಾಗ ಯಾರು ಕೈ ಕಾಲು ಮಡಗಿ ಹೋಗೋಕ್ಕಾಗಲ್ಲ ಮೇಡಮ್. ಈಗ ಮುಸ್ಲಿಂ ಜನಾಂಗ ಅಂತ ಹೇಳ್ತಾರೆ, ನಿಜ. ಇವಾಗ ನಾನು ನಲವತ್ತು ವರ್ಷ ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊ ಬಂದೆ. ನಮ್ಗೆ ಏನಂತ ಮಾಡೋದು, ಏನಂತ ಗುರ್ತಿದ್ದಾರೆ ಮೇಡಮ್? ಯಾರು ಮಾಡೋದಿಲ್ಲ. ಇವಾಗ ಏನಾಗಿದೆ ಅಂತ ಅಂದ್ರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರು ಅವ್ರ ಮಕ್ಕಳನ್ನ ಬೆಳೆಸ್ಕೋತಾರೆ ಅಷ್ಟೇ. ಯಾರು ತಗೊಂಡೋಗಿ ಅವನು ನಲವತ್ತು ವರ್ಷ ನಮ್ಮ ಹತ್ರ ಇದ್ದಾರೆ, ನಮ್ಮ ಹಿಂದೆ ಬರ್ತಾನೆ ಅಂತ ಅಂದ್ಬಿಟ್ಟು ಯಾರು ಅವ್ರಿಗೆ ನೋಡ್ಕೊಳ್ಳೋದಿಲ್ಲ ಮೇಡಮ್. ಅದೇ ಕ ರಾಜಕೀಯ ಒಂದ್ ಕಡೆ, ಬಟ್ ಫ್ರೆಂಡ್ಶಿಪ್ ಇದೆ. ನಾವು ಕಾಂಗ್ರೆಸ್ಸಲ್ಲಿದ್ದು ವಿಶ್ವನಾಥ್ ಅವ್ರ ಜೊತೆಲಿ ನಾವು ಬಂದಿದ್ದೀವಿ. ಅವ್ರ ಹೆಜ್ಜೆ ಎಲ್ಲೆಲ್ಲಿ ಹಾಕಿದಾರೆ ನಾವು ಆ ಜಾಗದಲ್ಲಿ ಹೆಜ್ಜೆ ಹಾಕು ಬಂದಿದ್ವಿ. ವಿಶ್ವನಾಥ್ ಇನ್ನು ಮುಂದಕ್ಕೂ ಕೂಡ ಅವ್ರು ಎಲ್ಲಿ ಹೋಗ್ತಾರ ನಾವು ಅವ್ರ ಜೊತೆಲಿ ಇರ್ತೀವಿ.
ಸರ್, ಮುಂದೆ ಈ ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಮಕ್ಕಳಿಗೆ ಅವಕಾಶವನ್ನ ಕೊಡ್ತೀರಾ ಸರ್?
ರಾಜಕೀಯ ಬೇಡ ಮೇಡಮ್. ರಾಜಕೀಯದಲ್ಲಿ ಇರೋಷ್ಟು ತೊಂದರೆಗಳು ಬೇರೆದ್ರಲ್ಲಿ ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು.
ಸರ್, ಈಗ ಹಲವಾರು ಕ್ಷೇತ್ರಗಳಿದ್ದು ಅದರಲ್ಲಿ ಎಲ್ಲ ಸಾಧನೆ ಮಾಡುವಂತವ್ರು, ನೀವು ಕೂಡ ಎಜುಕೇಟೆಡ್ ಆಗಿದ್ದು ನೀವು ಈ ಫೀಲ್ಡ್ ಅನ್ನ ಆಯ್ಕೆ ಮಾಡ್ಕೊಳ್ಳುವಂತ ಉದ್ದೇಶ ಏನು ಸರ್?
ಉದ್ದೇಶ ನನ್ನ ಕೆಲಸ ಸರ್ವಿಸ್ ಮಾಡಬೇಕು ಅಂತಷ್ಟೇ.
ನನ್ನ ಕೆಲಸ ಸರ್ವಿಸ್ ಮಾಡಬೇಕು, ಪ್ರತಿಯೊಬ್ಬರಿಗೂ ನನ್ನಿಂದ ನಾಲ್ಕು ಜನಕ್ಕೆ ಉದ್ದ ಒಳ್ಳೇದಾದರೆ ಸಾಕು ಅಂತ ಅಂದ್ಬಿಟ್ಟು ನಾನು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ.
ಓಕೆ ಸರ್, ಒಟ್ಟಾರೆಯಾಗಿ ಒಂದು ನಮ್ಮ ಒಂದು ಕ್ಷೇತ್ರದ ಜನತೆಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಅಂದ್ರೆ ನಿಮ್ಮ ಒಂದು ಈ ನಿಮ್ಮ
ಮೇಡಮ್, ಫಸ್ಟಾಗಿ ನಾನು ನಿಮ್ಮ ಟಿ ವಿ ಒನ್ ಚಾನಲ್ಲು ಒಂದು ವರ್ಷ ಆಯಿತು, ಅವರಿಗೆ ಕೃತಜ್ಞತೆ ಹೇಳ್ತೀನಿ. ಎರಡನೇದಾಗಿ ಯಾವ ಜಾತಿ ಜನಾಂಗನಾರ ಇರಲಿ, ಪ್ರತಿಯೊಬ್ಬರು ಜಾತಿ ಜನಾಂಗ ಜೊತೆಯಲ್ಲಿ ನಾನು ಇರ್ತೀನಿ. ಏನೇ ಒಳ್ಳೆಯ ಕೆಲಸ ಆಗಲಿ ನಾನು ಅವ್ರಿಗೆ ಕೈ ಜೋಡಿಸ್ತೀನಿ ಅಂತ ಹೇಳಿ ಹೇಳ್ತೀನಿ.
ನಿಮ್ಮ ಒಂದು ಸಮಾಜ ಸೇವೆ ಇದೇ ರೀತಿ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಟಿವಿ ಒನ್ ಕನ್ನಡ ವಾಹಿನಿಯಿಂದ ಕೂಡ ಆಶಿಸ್ತೇವೆ ಸರ್. ಕ್ಯಾಮ್ರಾಮನ್ ಚಂದ್ರು ಜೊತೆ ಮೈತ್ರಿ, ಕೆ ಆರ್ ನಗರ, ಟಿವಿ ಒನ್ ಕನ್ನಡ, ಇದು ಕನ್ನಡಿಗರ ಧ್ವನಿ.